ನಾನು ಧರ್ಮರಾಜ್ ಮಾತಾಡ್ತೀನಿ, ಸ್ಯಾಂಡ್ಬಿನ್ ಟೀಮ್ ಚೇರ್ಮನ್. ನಾವು ಇವತ್ತು ನಮ್ಮ ಅಧ್ಯಕ್ಷರು ಎನ್.ಕೆ. ಪ್ರದೀಪ್ ಮತ್ತು ನಮ್ಮ ಸೆಕ್ರೆಟರಿಗಳಾದ ಮುರಳೀಧರ್ ಮತ್ತು ಟ್ರಸ್ಟಿಗಳಾದ ಸುಬ್ರಹ್ಮಣ್ಯ ಅವರು ಮತ್ತು ನಮ್ಮದು ಕಂಪ್ಲೀಟ್ ಟೀಮ್ ಮತ್ತು ನಮ್ಮ ಜೈನ್ ಇರಿಗೇಷನ್ ಅವರು ಇದು ಕಾರ್ತಿಕ್ ಇದ್ದಾರೆ. ಇವತ್ತು ನಾವು ಜೈನ್ ಸೊಸೈಟಿದು, ಕೋಪರೇಟಿವ್ ಸೊಸೈಟಿ ಜೈನ್ದು ನಾವೊಂದು ವಿಸಿಟ್ ಮಾಡಿದ್ವಿ. ತುಂಬ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಅಧ್ಯಕ್ಷರು ನಮ್ಮನ್ನು ಭಾಳ ಪ್ರೀತಿ ಆದರದಿಂದ ಕರೆದು ಎಲ್ಲನೂ ಭಾಳ ಅಚ್ಚುಕಟ್ಟಾಗಿ ತೋರಿಸಿ, ಒಂಥರ ಹೆಮ್ಮೆಯಲ್ಲಿ ತೋರಿಸ್ತಾ ಇದ್ರು. ಆ ಥರ ಬೆಳಿಬೇಕು ಸಂಸ್ಥೆಗಳು. ತುಂಬ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಮತ್ತು ಒಂದು ಈ ಥರ ಎಲ್ಲ ರೈತರುಗಳು ಇಲ್ಲೇನಂತಾರೆ, ನಾವು ಸುಳ್ಯದಲ್ಲಿ ನೋಡಿದ್ದು ಇವತ್ತು FPO ಇರ್ಬೋದು ಮತ್ತು ಇದು ಜೈನ್ ಸೊಸೈಟಿ ಇರ್ಬೋದು, ಎಲ್ಲ ರೈತರುಗಳಿಗೆ ಪೂರಕವಾಗಿ ಮತ್ತು ನಮ್ಮ CA bank ಅವೆಲ್ಲ ನೋಡಿದ್ವಲ್ಲ, ರೈತರುಗಳಿಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿರೋ ಅಂಥ ಸಂಸ್ಥೆಗಳು. ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಸರ್, ಖುಷಿ ಆಯಿತು. ರೈತರುಗಳಿಗೆ ಇದು ಸಪೋರ್ಟ್ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಬೆಳೆಸಿ ಒಂದು ಗುಣಮಟ್ಟದ ಜೇನನ್ನು ಎಲ್ಲರಿಗೂ ತಿನ್ನಿಸ್ತಾ ಇದ್ದೀರಾ. ಅದೇ ಥರ ನಿಮ್ಮ ಸಂಸ್ಥೆಯನ್ನು ಬೆಳೀಲಿ. ನಮ್ಮ ಸೆವೆನ್ ಬೀನ್ ಸಂಸ್ಥೆ ಕಡೆಯಿಂದ ನಮಗೆ ಕಂಗ್ರ್ಯಾಚುಲೇಷನ್. ಮತ್ತು ಒಂದು ಒಳ್ಳೆ ಚಾಕ್ಲೇಟು ಇದೆಲ್ಲ ತಯಾರು ಮಾಡ್ತಾ ಇದ್ದೀರಾ. ಅದಿನ್ನೂ ದೊಡ್ಡ ಮಟ್ಟಕ್ಕೆ ವಿಸ್ತಾರ ಮಾಡ್ಬೋದು, ಯಾಕಂದರೆ ಅಷ್ಟು ಗುಣಮಟ್ಟದಿದೆ, ಚೆನ್ನಾಗಿದೆ. Thank you sir, ಕರೆದು ನಮಗಿಲ್ಲಿ ಎಲ್ಲ ತೋರಿಸೋದಕ್ಕೆ thank you.